ಅಪ್ಪಿ ಇತ್ತ ಬಾ, ನುಂಗಿ ಹಿಂಗ್ಯಾಳ ಮತ್ತ. ಏನ್ ನಿನ್ನ ಹೆಸರು?
ಚಂದ್ರಶೇಖರ್.
ಏನಾರ ಕೇಳೋದು ತಾಕತ್ತೈತೆ ನಿನಗ ನಮ್ಮ ಹುಡುಗನ? ಹಾ ಕೇಳ, ಮೈ ಕೊಡಾಕಿ. ಪಟ್ಟ ಹೆದರ್ಬೇಡ ದೋಸ್ತ, ನಿನ್ ಹಿಂದ ನಾದಿನಿ. ನಿನಗ ನೀಗ್ಲಿಲ್ಲ ಅಂದ್ರೆ ಕಡೆಗೆ ಅವನ್ ಕೊಡು, ನಾವ ನೀಗಿಸ್ತಾನ.
ನವೀನ.
ಅಲ್ಲ, ಒಟ್ಟ ಬಿಟ್ಟು ಕೊಡಬಾರ್ದು ದೋಸ್ತಿ ಒಳಗ.
ಅಪ್ಪಿ ಜೀವನದಾಗ ಆಸ್ತಿ ಮಾಡ್ತೀವಿಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾಡತ್ತೇವ್ ನಾವು.
ನೀಗಿಲ್ಲ ಅಂದ್ರ ಲಾಸ್ಟ್.
ಜೀವಕ್ಕೆ ಜೀವ ಕೊಡು ಹುಡುಗಿ ಬಿಡ್ತೀವಿ, ಆದ್ರ ದೋಸ್ತಿ ಬಿಡುದಿಲ್ಲ ನಾವು.
ಹಾ, ಹುಡುಗಿ ಹುಡುಗಿನ ಬಿಟ್ಟ ಮೇಲೆ ಎಲ್ಲ ಬುದ್ಧಿ ಕಲಿತೀರಿ.
ಯಾವ ಮಗ ಹೇಳಿದ ಹುಡುಗಿಯಾರ ಲವ್ ಮಾಡಿದಾಗ ಬುದ್ಧಿ ಭೇಟಿ ಆಗೈತ್ ನಮಗ. ಮೊದಲು ಚಂದನ ಇದ್ದೀವಿ ನಾವು. ಹಾ ಪಟ್ನ ಕೇಳ, ನಮ್ ಚಂದ್ರಗ್ ಟೈಮ್ ಇಲ್ಲ.
ಹಾ, ನಿಮ್ಮ ನಿಮ್ಮ ಹುಡುಗ ಗಂಡು ಹುಲಿಯ ಹೆಣ್ಣು ಹುಲಿಯ? ಹಾ,
ಗಂಡುಲಿ.
ನೀ ಆಕಳ ಹೊರ್ಯ
ಓರಿ.
ಬಾಲ ಕಟ್ ಮಾಡ್ಯಾಳ ನೋಡು ಅತ್ತಿ. ಹಾ, ನೀ ಕೋಳಿಯ ಹುಂಜ?
ನಾ ಮುಂಜ.
ನೀ ಕೋಳಿ ಅವ ಹೊಂಜ ಬರಬರ್ ಹೇಳ.
ಹಾಯ್, ಏಸ್ ಇಡ್ತಾನ ತತ್ತಿ?
ಯಾರು ತತ್ತಿ ಇಡವಲ್ಲ, ನಾವು ತತ್ತಿ ಇಡಸವ.
ಅವ ಮಾತಾಡ್ಬೇಕ.
ಹಾ ಅಪಿ ಅದು ಸಣ್ಣ ಹುಂಜ, ಇನ್ನೂ ಅನುಭವ ಕಮ್ಮಿ.
ಹಾ, ನೀ ಎಮ್ ಯಾಕ
ಎಲ್ಲಿ ದೊಡ್ಡ ಹುಂಜ ಐತಿ ಕೇಳ.
ನೀ ಎಮ್ ಎಮ್ ಯಾಕ ಕ್ವಾಣ?
ಕ್ವಾಣ.
ಯಾವೂರ್ ಕ್ವಾಣ್ಲೇಪ್ಪ ಇದು?
ಕುಂಟೋಜಿ ಕ್ವಾಣದಿ ನಾನು.
ಇವ ಕುಂಟೋಚಿ ಕೋಣ ಆದ್ರೆ ನೀ ಸರ್ಜಾಪುರ್ ಯಾಮಿನಿ. ಓಕೆ thank you. ಏ ಮತ್ತೇನಾರು ವಿಚಾರಿಸೋದೈತನ?
ಒಲ್ಲೆ ಒಲ್ಲೆ,
ನಿಮ್ ತಂಗ್ಯಾರ ಯಾರು ದಮ್ ಐತನ?
ನಮ್ ತಂಗ್ಯಾರ ಸುದ್ದಿ ಒಟ್ಟಕ್ ಹೋಗ್ಬೇಡ.
ಬಾಣ ನಮಗ ನಮ್ಮ ಭಾಗದಾಗ ಹಂಗಿಲ್ಲ, ಒಂದ್ ತೊಂದ್ರ ಒಂದ್ ಫ್ರೀ ಬೇಕು ನಮಗ.
ಯಾವ್ದ? ಹಾ,
ಅಕ್ಕ ತಂಗ್ಯಾರ.
ಊರಾಗ ಪಿತ್ತರ ಪಿಲ್ಯಾರ ಆ ತಂಗಿ ಅಲ್ಲ ತಳ್ಳೋಡ.
ಇಲ್ಲ ಬಿಡ.
ನಿಮ್ ತಂಗ್ಯಾರ ಯಾರ್ಯಾರ ಇದ್ರಾಗ?
ಒನ್ ಟೂ ಅವಿ ಬ್ಯಾಡ ಬಿಡು, ನೀ ಆಟದಾಗಿಲ್ಲ ಇಬ್ರ.
ಯಾರೀ ಅವಿ ಇಲ್ಲನ?
ಹಾಯ್, ಸಣ್ಣ ಕೇಕಿ ನಾ ಕರ್ಕೊಂಡಿಲ್ಲ.
ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ ಈಗ.
ಆಯ್ ಹಾಡ್ತಾವನ್ನ. ಹಾ ಹಾ
ನಾನರ ಏನಂದ್ಯಪ್ಪ, ನೋಡಾಕ ಬಡಕಿದ್ದಾಗ ಇರ್ತಾವ ನೋಡ, ಹೆಡಕ್ ಮುರಿಯುವಂತ ಕೆಲಸ ಮಾಡ್ತಾವ. ಓಕೆ ಚಂದ್ರು, ಜೀವನದಾಗ ಏನಾಗ್ಬೇಕಂತ ಮಾಡಿ?
ನೆನಪಿಡ್ರಿ.
ಮದುವೆ ಆಗ್ಬೇಕಂತ ಮಾಡಿ.
ಸಾಧನೆಯಲ್ಲಿ ಮತ್ತೊಂದು ಸಾಧನೆ. ಬ್ಯಾಂಕಿನಿ ಸಾಲಿ ಕಲಿತಿಲ್ಲ ಅಂದ್ರೆ ಚಿಂತಿಲ್ಲಪ್ಪಾಜಿ, ಲಗ್ನ ಆಗನಿ. ಲಗ್ನ ಆಗಿ ಏನು ಮಾಡಾಮದಿ?
ಹಾ
ಗಜ್ಮಾ ಮಾಡೋದಿ.
ಅಣ್ಣ ನಿನಗೂಡ ನಾಳೆಗೆ ನಾನು ವೈರಲ್ ಹಾಕಿನಿ ತೆಳಗಿಳಿನಿ. ಈಗ ರಗಡ್ ಆಗೈತಿ, ಗಜಮ ಮಾಡ್ತಾನ ಮಕನಡ. ಏಯ್ ಮೊದಲ ಚಡ್ಡಿ ಕಸಿ ಕಟ್ಕೊ ಅವನ ಗಟ್ಟಿಯಾಗ. ಓಕೆ thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ. ಯಾರ್ಯಾರ ಕೈ ಅದಾವು ಚಪ್ಪಾಳೆ ಹೊಡ್ರಿ. ಹಂಗ ಬೇಕಲ್ಲಿ ಇದ್ದಾರ ಸುಮ್ಕುಂದ್ರಿ.
ಹಾಯ್
ಮತ್ತೇನ್ ಹೇಳ್ಬೇಕ? ಯಾರು ಚಪ್ ಮಾಮ ಅನಬೇಡ ಅಣ್ಣ, ಪಟ್ಟ ಮಾವ ಅನಬೇಡ. ಮಾವ ಅಂದ್ರೆ ಹಿಡಿದು ಬಾವ್ಕ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ಬಸವಣ್ಣ ಅಪ್ಪ ನಿಮಗ ಆಯುಷ್ಯ ಆರೋಗ್ಯ ಕೋಟ ಕಾಪಾಡ್ಲಿ.
ಹಾ
ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದು ಸುಮ್ಮ ಕೂತಿರಿ, ಆ ಬಸವಣ್ಣ ಲಗುನ ನಿಮ್ಮನ್ನ ಆ ಚಪ್ಪಾಳೆ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಏಯ್ ಏನ್ ಹೇಳ್ಬಾರ್ದು
ಬರ್ಲಿ ಜೋರ ಚಪ್ಪಾಳೆ. ಚಪ್ಪಾಳೆ ಯಾರು ಹೊಡೆದ್ರು ನಿಮ್ ನಿಮ್ ಮನೆದೇವ್ರ ರಾಣಿ
ಯವ್ವ, ಹೊಡೆದ್ ಬಿಡ್ರಿ ಯವ್ವ, ಬಿಡುದಿಲ್ಲ ಅವ. ಹಾ ಹೊಡೆದಾರ ಬಾ ವಾ.
ಅವೇ ಒಟ್ಟ ನಿಮ್ಮ ಅವರ ಕಾಣುವಲ್ರಲ್ಲ. ಏ ಐತಿಲ್ಲೋ, ಏ by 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 ಸೀದನ ಇಲ್ಲ.
ಅದಾಳ ಅದಾಳ
ಅಕ್ಕ ಒಬ್ಬಕ್ಕೆ ಹಳದಿ ಕಲರ್ ಒಡ್ನಿ ಹಾಕೊಂಡಾಳ.
ತಡಿ.
ತಡಿ ನಾನು ಹೇಳ್ತೀನಿ ಫಸ್ಟ್. ಆಕಿನ ಹಿಂದೆ ಒಂದು ಮುದಿ ಕುಂತ ಆ ಅಲ್ಲದ ನೋಡ.
ನಾ ನಮ್ಮ ಮಮ್ಮಿ ಅಕ್ಕಿ, ನಮ್ಮ ಮಮ್ಮಿ
ಆ ಆಕೆ ಯಾರು?
ನಮ್ಮ ಮಮ್ಮಿ.
ಆ ಅಕ್ಕ ಅಕ್ಕ ನಿನ್ನಿಂದ ಅದಲ್ಲ ಆ ಮುದುಕಿ. ಯವ್ವ ನೀವು ಅಲ್ಲ ಮತ್ತೆ ಅವ್ರು ತೆಗ್ಸಿರಿ ನನ್ನ. ಏ ನೀನ ಬೇ ಹಿಂದೇನು ಹಳ್ಳಿ ನೋಡ್ತಿ. ಏ ಆ ಕೆಂಪು ಕಲರ್ ಉಣ್ಣಿ ಹೆಂಗೆ ಹಾಕೊಂಡೈತ್ ನಾವು.
ಆ ಬ್ಯಾಡ, ಇಲ್ಲೇ ಇಲ್ಲೇ ಕುಂತಾಳ ನೋಡಿ, ಇಲ್ಲಿ ಇಲ್ಲಿ ಇಲ್ಲೇ ಕುಂತಾಳ. ಆಗ ಇಲ್ಲೇ ಕುಂತಾವ್ ನೋಡು.
ಎಲ್ಲಿದಾಳ?
ಆ ಕೊಡ್ ನೋಡು, ಬಿಳ ಸೀರೆ.
ಎಲ್ಲೆ?
ಇಲ್ಲೇ ಇಲ್ಲೇ.
ಏ ಟೆಪಿಗೆ ಅಣ್ಣ ಸ್ವಲ್ಪ ಸೈಡ್ ನೀ ಸೈಡ ಅಲ್ಲ ನಗತ್ತಾಳ.
ಹಾ ಹಾ ಇಲ್ಲ ಆಗ ಇಬ್ರು ಅದಾರ ನೋಡಲ್ಲಿ.
ಆ
ಆಗ ಸೂಟ್ರ್ ಹಾಕೊಂಡು ಅಲ್ಲೊಂದು ಕುಂತಾಳ ನೋಡಲ್ಲಿ ನೋಡಲ್ಲಿ.
ಆ ಕರೆ ನಾವು ಅಂತ ಅಂದ್ರು ಒಂದ್ ಫ್ರೀ ಬಿಡ. ಯವ್ವ ಇಬ್ರು ಅಕ್ಕ ತಂಗ್ಯಾರ ನೀವು ಜಗಳ ಮಾಡಬೇಡ್ರಿ.
ಆಕಿ ಹಾ ಯಾಕ?
ಹುಡುಗ ಚಂದ ಅದ ನನಗ ನಿನಗಂದ್ರ ಹೌದಿಲ್ಲ ಅಣ್ಣ? ನೋಡ ಮುದಿಕ್ಯಾರಿ ಕಾಮಿಡಿ ಮಾಡಿದ ಎಷ್ಟು ಮಂದಿ ನಗತ್ತೀರಿ.
ಹಾ
ಅದ ಯಾವ್ದಾರ ಒಂದು ಬ್ಯಾರೆದಕ್ ಮಾಡ್ರಿ ಕ್ವಾಡ್ಲಿ ಬಡಿ ತುಂಬಿ ಅನ್ನತ್ತೀರಿ. ಇದ ಜಗತ್ತು. ಓಕೆ ಏ ಬೈಲೆ, ನಿಮ್ಮವ್ ನಿನಗೆ ಏನ್ ತಿನ್ನಿಸಿ ಬೆನ್ಸಾಳ? ಗೋಧಿ ಕಿಚಡಿ. ಹಾ ಗೋಧಿ ಕಿಚಡಿ.
ಪಾನಿಪುರಿ
ಏ ಬಾಯ್ ಏನ್ ತಿನ್ಸಾಳ?
ಪಾನಿಪುರಿ
ಈ ಕಲರ್ ಬರಕ್ ಏನ್ ಕುಡಿಸ್ಯಾಳ?
ಮುಟ್ಟಬೇಡ ಮುಟ್ಟಬೇಡ.
ಹಾಲು ಹಾಲು
ಆ ನನಗನ್ಸುತ್ತ ಮೇ ಬಿ ನಿಮ್ಮ ಮೌನಿ ದಪ್ಪ ಅಲ್ಲಿ ದಾಡಿಶಾಲಿ ಅಂತಂದ ದಿನ ಮುಂಜಾನೆ ಎದ್ದು ಗುಡ್ಲೆ ಹಾಳು ಮಕ್ಕಳಲ್ಲಿ ನಿನಗ ಹಾಲಲ್ಲಿ ಹೇಲಾಕಿ ಕುಡಿಸ್ಯಾಳ.
ಯಾಲಕ್ಕಿ.
ಮತ್ ನಾ ಏನಂದೆ ಹೇಲಕ್ಕಿ?
ಆ ಹಾಲು ಅಲ್ಲೇವ ನನಗೆ.
ಇವ ನಿಮ್ಮ ಅಪ್ಪನ?
ಆ ನಮ್ಮ ಪಪ್ಪ ಬಿಡು.
ಹ್ಮ್ ಇವ ಬರೇ ಡೆಲಿವರಿ ಮಾಡಿಸ್ತಾನೆ ಅವ. ಇವನು ಸಮಾನ ಸಾಕಾಗ್ಬಿಡತ್ತೆ. ಯಾವಾಗಾರ ಸ್ಟೇಟಸ್ ನೋಡು, ರಾತ್ರಿ ಎರಡಕ್ಕರ್ ನೋಡು, ಮುಂಜಾನೆ ಮೂರಕ್ಕರ್ ನೋಡು. ಇಂದು ಮುದ್ದೇಬಿಹಾಳ ತಾಲೂಕಿನಲ್ಲಿ ಎರಡು ಡೆಲಿವರಿ. ಜನಸಂಖ್ಯೆ ಹೆಚ್ಚು ಮಾಡಾಕತ್ತ ನಮ್ ಶ್ರೀಶೈಲ.
ಹಾಯ್, ಅವನ ಕೈಯಾಗ ಏನೈತಿ ಇವತ್ತು? ಪಾಪ ಡಿಲವರಿ ಅಷ್ಟ ಮಾಡಿಸ್ತಾನ.
ಅವನ ಕೈಯಾಗ ಏನೈತಿ? ಯಾವ ಅದನ್ನ ಆಟ ಮಾಡೋದು ಚಲೋ ಅಣ್ಣ.
ಆಯ್ತು
ಈ ನಿನ್ನ ಫೀಲ್ಡಿನೊಳಗೆ ಎಷ್ಟು ಮಂದಿ ಡೆಲಿವರಿ ಮಾಡಿಸ್ಕೊಂಡಿ?
ಪಾಪ ಹೇಳ, ಅಂಜಬೇಡ.
ಹಾ
ಅದು ನಮ್ಮ ತಾಯಂದ್ರ ಆಶೀರ್ವಾದ. ನನ್ನ ನರ್ಸಿಂಗ್ ಆಫೀಸರ್ ಆಗಿ ಬಹುಶಃ ಒಂದು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಹೆರಿಗೆಯನ್ನು ಮಾಡಿಸ್ಕೊಂಡಿದ್ದೇನೆ.
Wow super. ಅದ್ರ ಗಂಡೆಷ್ಟು ಹೆಣ್ಣೆಷ್ಟು ಅಲ್ಲಿ ಯಾಕ ಬೇಕಪ್ಪ? ನಾ ಆ ವಿಷಯದಲ್ಲಿ ಬಾಳ ಪಕ್ಕನ. ಗಂಡ ಎಷ್ಟು
ಆ ತಡಿ ಅಪ್ಪಾಜಿ.
ಅಣ್ಣ, ನೀ ಸಾವಿರ ಡೆಲಿವರಿ ಮಾಡಿಸಿದ್ದು ಒಂದ, ಇದನ್ನೊಂದು ಮಾಡಿದ್ದು ಒಂದ.
ಈಕಿ ಈಕಿ ಹೊರಗೆ ಬರ್ಬೇಕಾದ್ರೆ ಎರಡು ಸಲ ಹೊರಗೆ ಬಂದಿಲ್ಲ ತಮ್ಮ.
ಪಪ್ಪ
ಏ ನಾನು ನಿನ್ ನೋಡಿದ್ರ ಗೊತ್ತಾಕೈತಿ
ನಾಲ್ಕು ದಿವಸ ನಲವತ್ತು ಮಂದಿ ಹಿಡಿತಿಕ್ಕಿ.
ನನಗ. ಅಲ್ಲ, ನನಗ ಅನಸುತ್ತ ಈ ಮಗಳ ಅಡಿಬೇಕಾದ್ರೆ ನಮ್ಮ ಮುತ್ಯಾರ ಹತ್ರ ಲಿಂಬೆನ್ ಮಾಡೋ ಸಂಬಂಧಿರ್ಬೇಕು ನೀ.
ಪಪ್ಪ ಕರೆಕ್ಟಾಗಿ ಹೇಳು. ಈಗ ಸದ್ಯಕ್ಕ ಎಪ್ಪತ್ತು ಜನ ಹುಡುಗರಿಗೆ ಮೂವತ್ತು ಜನ ಹುಡುಗಿಯರು ಹುಟ್ಟುತ್ತಾರೆ. ಯಾಕೆ ಹೇಳ?
ಯಾಕೆ ಹೇಳು?
ಹೆಣ್ಣೈತನ್ನ ತೆಗಿಸ್ಬಿಡೋದು ಇಲ್ಲ ಅಲ್ಲಿಗೆ. ಯಾಕಂದ್ರೆ ಹೆಣ್ಣಿನ ಸಂಖ್ಯೆ ಜಾಸ್ತಿ.
ಅವಿ ನಿಮ್ಮದಟ್ಟ ಹೇಳ್ಬೇಡ್ರಿ, ನಮ್ಮದ ಹೇಳ್ತೀವಿ ನಾವು.
ಆ ಏನಿಲ್ಲ.
ಈಗ ಬರೀ ನೌಕರಿಯಾರ ಹುಡುಕಾತಾರ, ನಾ ರೈತರಿಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಂಗಿಲ್ಲ ಈಗ. ಅದನ್ನ ಯಾವ ಹೇಳ್ತಾವ? ಏ ನಾಟಕ ಹಚ್ಚಿರಿ. ನಿಮ್ಮ ಅಪ್ಪನ ಮಕ್ಕಳಾದ್ರ, ತಾಯಿ ತಂದೆ ಮಕ್ಕಳಾದ್ರ, ನೀವು ರೈತನ ಮಕ್ಕಳನ್ನ ಮದುವೆ ಆಗ್ಲಿಲ್ಲ ಅಂದ್ರ ಅವ್ರು ಬೆಳೆದ ಅನ್ನ ಉಣಬಾರ್ದು ನೀವು ಮತ್ತ.
ಆದ್ರ ಆದ್ರ ಆದ್ರ
ಹೌದಿಲ್ಲ ಅಣ್ಣ?
ಆಗಲ್ಲ. ನಮಗ್ ನೆಳ್ಳ ಕುಂದ್ರಸ್ಬೇಕು, ಬೈಕ್ ಮೇಲೆ ಓಡಾಡ್ಬೇಕು, ಕಾರ್.
ಸರಿ. ಆ ಹ್ಮ್ ಮಕ ನೋಡ ತೂತ ಡಬರಿ ಆಗೈತಿ ಇದ ನನ್ನ ಮಾತ್.
ಮಮ್ಮಿ ಅಳಿಯ
ಅಯ್ಯ ಮಮ್ಮಿ, ನಿನ್ ಸಾಬೂನ್ ಸ್ಲೋನ ಎಲ್ಲದಳಕ್ಕಿ ಮಮ್ಮಿ?
ಅಲ್ಲದ ನೋಡು. ಯಾರು ನಿಮ್ಮವ್ವ?
ಆಕ್ಯಾರ?
ನಮ್ ನಮ್ಮವ್ವ.
ನಾ ಯಾರ?
ಅಳಿಯ ಅಳಿಯ ಅಳಿ.
ಮುಟ್ಟಬೇಡ, ದೂರ ನಿಂತ ಮಾತಾಡ, ಬಾಳ ಚಲೋ.
ಯಾಕ?
ತಡದ ಮಳಿ. ಆಕೆ ಏನಾಗ್ಬೇಕ?
ಆ ಮಮ್ಮಿ ಅಳಿಯ ನಮ್ಮವ್ವ ಪಪ್ಪ.
ನಾ ಏನಾಗ್ಬೇಕ? ಆಕೆ ಏನಾಗ್ಬೇಕು? ನಾ ಏನಾಗ್ಬೇಕು? ಆ ಬೇಕಾದಾಗ ಮಾವ
ಎಷ್ಟ್
ಕಟ್ಟಿದ ತಾಳಿ ನಾ ಡ್ರೈವರ. ದಯವಿಟ್ಟು ಕಮಿಟ್ರಿಲ್ ಮನವಿಯನ್ನ ಮುಂದಕ್ಕೆ ನಮ್ಮನ್ನ ಯಾರನ್ನೂ ಕರ್ಸ್ಬೇಡ್ರಿ, ಇಲ್ಲೇ ಬಾಳ ಮಂದಿ ಅದಾರ. ಪ್ರೀತಿಯ ಪರಿವಳ ಮತ್ತ ಹಾರಿಂದ ಇಲ್ಲೇನೈತ್ ಬರ್ರಿ ಹೋಗೋಣ. ಯಾದಿ ಮ್ಯಾಲ ಶಾದಿ ನಾ ಕುಂದ್ರದ್ ಬಾಳ ಚಲೋ. ಓಕೆ, ಅಪೇಕ್ಷೆ ಮೇರೆಗೆ ಇನ್ನೊಂದು ಗೀತೆ ಕಮಿಟಿಯವರು ಅಪೇಕ್ಷೆ ಮೇರೆಗೆ ತೃಪ್ತಿ ಧಾರವಾಡ ಅವರು ದಯವಿಟ್ಟು ಬರ್ಬೇಕು.
ನಮ್ಮ ಎಚ್ ಬಿ ಪರಿಟ್ ಅವರ ಧ್ವನಿಯಲ್ಲಿ ಮೂಡಿ ಬರ್ತಕ್ಕಂಥ ಒಂದು ಗೀತೆಯನ್ನ ನಮ್ಮ ಹಾ ಓಕೆ thank you.
ಓ ಸೌಂಡ್ ನಾಟಕ ಬಂದ್.
ಏನ್ ಗೆರಿ ಮುಟ್ಲಾರ್ದ
ಅಯ್ಯ ಗೆರಿ ಯಾವ ಮುಟ್ಟದ್ ಬೇಕಾಗೈತಿ, ಜಂಪ್ ಮಾಡ್ತೀವಿ ನಾವು. ಅದಿಲ್ಲ ಏ ಹೊಲೆ ಎಂತೆಂತ ಕಬಡ್ಡಿ ಆಡಿಲ್ಲ ನಾವು. ಮಾನ್ಯ ಮಳಿ ಹತ್ಯೆ ಬರ್ಬೇಕಾಗಿತ್ತು ನೀ ಮನಗಂಡ ಕಬಡ್ಡಿ ರಾಡಿ ಆಗವ್ ನಾವು. ಏನು ಮಾತಾಡ್ತಿ ಮಾತಾಡ್ನಿ ಬಾ, ಕಣಕ್ಕ ಬಂದ್ರೆ ಬಗ್ಗಬಾರ್ದು, ಹೌದಿಲ್ಲ ಅಣ್ಣ?
ಹಾ ಈಗೇನು ಕಬಡ್ಡಿ ಆಡಕ್ ಕರ್ಕೊಂಡೋಕ್ಕಿ? ಹಾ ಮುಂದರ ಬಾರೋ ನಿನ್ನ ಅವನ ಮುಂದೆ ಬಾ.
ನಿಮ್ಮ ಹುಡುಗರಿಗೆ ಕಬಡ್ಡಿ.
ಇದು ನಿಮ್ಮ ಕೊನೆಯ ಕರೆ.
ಆ
ಹೆಸರು ನೋಂದಾಯಿಸಿದ್ರು ನೋಂದಾಯಿಸ್ರಿ.
ಆ
ಮುಂಜಾನೆ ಲಾಟ್ ಕಬಡ್ಡಿ ಚಲೋ ಆಕೈತ.
ಕಬಡ್ಡಿ ಕಬಡ್ಡಿ
ಅವೇ ಅದೆಲ್ಲ ನಂಬುದು ಬ್ಯಾರೆ.
ಪ ಕಬಡ್ಡಿ ಪಗಡಿ.